ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿ ದೆಹಲಿಯ ನಾಯಕರು ಇದ್ರ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದ್ದಾರೆ ಆ ಮಾಡಿದ ಮೇಲೆ ಸತ್ಯ ಏನೋ ಹೊರಬರ್ತದೆ ಬಟ್ ಮೇಲ್ನೋಟಕ್ಕೆ ಇವತ್ತು ಬಹುಸ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ ಬಹುಶಃ ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆ ಇರೋದು ಕೂಡ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗ್ಬೋದು ಹೀಗಾಗಿ ಸಹಜವಾಗಿ ಒಂದು ದಿವಸ ಏನೋ ಒಂದು ರೀತಿಯ ಒಂದು ಸಂಶಯದ ಅದೇನೇ ಇರಲಿ ಒಂದು ಜನ ತೀರ್ಪನ್ನು ಕೊಟ್ಟಿದ್ದಾರೆ ಜನರ ತೀರ್ಪನ್ನು ನಾವು ತೆರೆಬಾಗಿ ಒಪ್ತೇವೆ ತೀರ್ಪನ್ನು ಒಪ್ತೀವಿ ತುಂಬ ಕಟ್ಟಬಂಧನಕ್ಕೆ ಯಾರು ಮತ ಹಾಕಿದ್ದಾರೆ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತೀವಿ ಹೀಗಾಗಿ ನೋಡೋಣ ನಮ್ಮ ರಿಸರ್ಚ್ ಟೀಮ್ ಏನಿದೆ ದೆಲ್ಲಿಯಲ್ಲಿ ಏನಾದರೂ ಅನಾಲಿಸಿಸ್ ಮಾಡ್ತದೆ ಅದಾದಮೇಲೆ ಒಂದು ಟೆಕ್ಟಿಕ್ ಮಾಡ್ತಾರೆ ನಾನೀಗ ಅದನ್ನು ಹೇಳುವಷ್ಟು ನನಗೆ ತುಂಬಿಕೊಡೋದಂಥ ಮಾಹಿತಿ ಎಲ್ಲ ಅಂದರೆ ಹುಚ್ಚುರಿ ಆಗಿದ್ದು ಹಾಳಾದ್ಮೇಲೆ ನೋಡಿದ್ದೀವಿ ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸಿ ರೂಪಾಯಿ ನಾನು ಹೊರಬಟ್ಟಿದ್ದೆ ಅದೆಲ್ಲ ನೀವು ನೋಡುತ್ತವೆ ಅದಿಲ್ಲ ರೀ ಎಪ್ಪತ್ತೈದು ರೂಪಾಯಿ ಅದ ನಾವು ನೋಡ್ಬಿಟ್ಟಿದ್ದೆ ರೂಪಾಯಿ ಬಿಡ್ತಾ ಇದ್ದೀವಿ ನಮ್ಮ ಮಾಡ್ ನೋಡಿದ್ದೀವಿ ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ಬೆಂಗಳೂರು ಸೆಂಟ್ರಲ್ನಲ್ಲಿ ಅಲ್ಲಿ ಆಗಿದ್ದಾನ ನೋಡಿದ್ದೀವಿ ಎಲ್ಲ ಕಡೆ ಎಲೆಕ್ಷನ್ ಕಮಿಷನು ಈ ರಿಫಾರ್ಮ್ಸ್ ತರಬೇಕು ಸುಮ್ಮನೆ ಅಫಿಡವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ರಿಫಾರ್ಮ್ಸ್ ತಂದು ಇವತ್ತು ಸಹ ಚುನಾವಣೆ ಪಾರದರ್ಶಕವಾಗಿ ನಾವು ಕೇಳೋದೇನು ಕಾಂಗ್ರೆಸ್ ಸಹಾಯ ಮಾಡೋದಕ್ಕೆ ಆಗ್ತದೆ ಪಾರದರ್ಶಕವಾಗಿ ಪಾರದರ್ಶಕವಾದ್ಮೇಲೆ ಆ ಚುನಾವಣೆ ಆದ್ಮೇಲೆ ಸೋಲು ಗೆಲುವು ನಾವು ಒಪ್ಕೊಡೇಬೇಕಾಗ್ತದೆ ಅವಾಗ ನಾವು ಸೋತ್ರ ಕೂಡ ಒಪ್ಕೊಡ್ಬೇಕಾಗ್ತದೆ ಯಾಕಂದ್ರೆ ಪಾರದರ್ಶಕವಾಗಿರ್ತದೆ ಅನಾಲಿಸ್ ಮಾಡ್ತಾ ಇದಾರೆ ನೋಡೋ ಸೆಂಟ್ರಲ್ ಟೀಮ್ ಲಕ್ಷ ಒಂದೇ ಒಂದು ನನಗೆ ನನಗೆ ಸಾಕ್ಷಿ ಇಲ್ಲೇ ಇದಲ್ಲ ಅಲ್ಲ ಪಾಳದ್ನಾಗೆ ಇಲ್ಲಿ ಸೆಂಟ್ರಲ್ ನಾಗ ಇದೆ ಬೆಂಗಳೂರಲ್ಲಿ ಸಾಕ್ಷಿ ಬೇಕಾದಷ್ಟಿದೆ ಬಿಹಾರ ಯಾಕೆ ಇಲೆಕ್ಷನ್ ಎಲ್ಲ ಕಮಿಷನ್ ದ್ರೆಲ್ಲ ಲಿಂಕ್ಸ್ ಎಲ್ಲ ಡಿಲೀಟ್ ಮಾಡಿದ್ರು ಸುಮ್ಮನೆ ಬಿಡಿ ಅದಲ್ಲ ಬಿಹಾರದ ಬಗ್ಗೆ ಅನಾಲಿಸಿಸ್ ಮಾಡ್ತಾ ಇದಾರೆ ಅನಾಲಿಸ್ ಮಾಡ ಅಲ್ಲಿ ಅಲ್ಲಿ ಡೆಲ್ಲಿ ನಾವು ಆಗ್ತದೆ ಮಾಡ್ತಾ ಆಯ್ತಾ ಕಾಂಗ್ರೆಸ್ ಮುಖಂಡರು ಹೇಳಿದ್ರು ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ದುಡ್ಡು ಹಾಕಿದ್ವಿ ಆದ್ರೆ ಬಿಹಾರದಲ್ಲಿ ಚುನಾವಣೆ ಮುಂಚೆ ಹೌದು ಅದು ಒಂದು ಕಾರಣ ಬಿಹಾರದಲ್ಲ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರ್ ತಿಂಗಳು ಮೊದಲು ಹಾಕಿದ್ವಿ ಲಾಡಕಿ ನಾವು ಸರ್ಕಾರ ಬಂದ್ಮೇಲೆ ಗ್ಯಾರಂಟಿಗಳನ್ನು ಹೇಳಿದ್ದೀವಿ ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು ಗ್ಯಾರಂಟಿಯನ್ನು ಹೇಳಿದೀವಿ ಅಪಕಾರ ನಾವು ನುಡಿದಂತೆ ನಡೆದ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೆ ಉಳಿಸ್ಕೊಂಡಿದ್ವಿ ನುಡಿದಂತೆ ನಡೆದಿದ್ದೀವಿ ನಾವು ಆದ್ರೆ ಇಲ್ಲಿ ಅದು ಅಮಿಷ ಚುನಾವಣೆ ಚುನಾವಣೆ ಮುಂಚೆ ಅದೇನು ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ಅಕೌಂಟ್ ಅದೇ ಒಂದು ಕೋಟಿ ರೂಪಾಯಿ ಏನ್ರಿ ಏನ್ರಿ ನಾ ಹತ್ತು ಸಾವಿರ ರೂಪಾಯಿ ಅದನ್ನ ಒಂದು ಕೋಟಿ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ಲ ಹೆಂಗು ಸತ್ಯ ಅನ್ನೋದು ಸುಮ್ಮನೆ ಯಾಕೆ ನೀವು ಮಾಡಿರ್ತೀರಿ ಅಪೀಶಿಯಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ ಸರೋಗ್ಯ ಅವ್ ವಿರೋಧ ಮಾಡಿದ ಹಣ ಅಲ್ಲ ಕ್ಯಾಂಡಿಡೇಟ್ ಹಣ ಅಲ್ಲ ಗೌರ್ಮೆಂಟ್ ಹಣ ಏನು ರೀ ಎಲ್ಲ ಪ್ರಚಾರದ ಹೇಳಿದ್ನ್ಯಾರು ವಿರೋಧ ಮಾಡಲಿಲ್ಲ ಸರ್ ಮಾಡಿದಾರೆ ವಿರೋಧ ಮಾಡಿದಾರೆ ಅಲ್ಲ ಗಟ್ಟಿಯಾಗಿ ಮಾಡಲಿಲ್ಲ ಸರ್ ಮಾಡಿದಾರೆ ನೀವು ಮಾಧ್ಯಮದೋದ್ ಮಾಡಬೇಕಲ್ಲಪ್ಪ ನೀವು ಇದು ಸರಿಯಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಲ ಇದು ಈ ರೀತಿ ಇದು

ಮತ್ತು ಎಷ್ಟು ನೈಂಟಿ ಪರ್ಸೆಂಟ್ ಸ್ಟಾಕು ರೇಟು ಮತ್ತು ಇಲೆಕ್ಷನ್ ಕಮಿಷನ್ದವ್ರು ಅದನ್ನು ತನಿಖೆ ಮಾಡೋ ಬದಲಿಗೆ ಅಫಿಡವಿಟ್ ಹಾಕಿ ಒಬ್ಬ ಪಾರ್ಲಿಮೆಂಟ್ ಅಪೋಸಿಷನ್ ಲೀಡರು ಪಾರ್ಲಿಮೆಂಟ್ ಮೆಂಬರು ರಾಹುಲ್ ಗಾಂಧಿ ಸೆಂಟ್ರಲ್ ಅದರ ಕೇಂದ್ರ ಲೋಕಸಭೆಲ್ಲೇ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಅವ್ರಿಗೆ ನೀ ಅಫಿಡವಿಟ್ ಹಾಕಂತ ಕೇಳ್ತೀರಿ ಓದ್ ತಗೊಂಡೆ ಅವರು ಲೋಕಸಭಾ ಮೆಂಬರ್ ಆಗಿರ್ತಾರಲ್ಲ ಓದ್ ತಗೊಂಡೆ ಅವ್ರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ

ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರ ಭೇಟಿ ಆಗಿದ್ದಾರೆ ಅನೇಕ ರಾಜಕೀಯ ವಿಚಾರಗಳು ಬಿಹಾರ್ ಚುನಾವಣೆ ಕೂಡ ಚರ್ಚೆ ಮಾಡಿದ್ದಾರೆ ಭೇಟಿ ಆಗ್ತದೆ ಮೋದಿ ಅವರಿಗೆ ಈಗ ಹೇಳಿದ ಲಾಸ್ಟ್ ಕಬ್ಬು ಬೆಳೆಗಾರ್ದು ನಾಳೆ ಮೋದಿ ಅವ್ರಿಗೆ ಪ್ರಸ್ತಾಪ ಆಗ್ತದೆ ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳ್ಳೋರು ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ಎಂ ಪಿ ಶುಗರ್ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡಿಕೊಡುವಂಥದ್ದು ನಿರ್ಯ ಮಾಡುವಂಥದ್ದು ಎಕ್ಸ್ಪೋರ್ಟ್ ಮಾಡೋದು ಯಾರು ಕೇಂದ್ರ ಸರ್ಕಾರ ಎಥನಾಲ್ ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಏನು ಪಾಲ್ರಿ ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿ ಇವತ್ತು ಹೇಳ್ತಾ ಇದ್ದೀನಿ ನಾನು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐದುನೂರ ಐವತ್ತು ರೂಪಾಯಿ ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದ್ದಾರೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ರೈತರು ಏನತಾರ ಮೂರ್ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತೀರಿ ಕೇಂದ್ರ ಸರ್ಕಾರ ರೂಪಾಯಿ ಫಿಕ್ಸ್ ಮಾಡಿದೆ ರಾಜ್ಯ ಆ ಐವತ್ತರಲ್ಲಿ ಯೋಜನೆ ಹೇಳ್ತಾ ಇದೀನಿ ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ ಆ ಮೂರ್ ಸಾವಿರದ ಐದನೂರ ಐವತ್ತರಲ್ಲಿ ಎಂಟು ನೂರ ಒಂಬತ್ತು ರೂಪಾಯಿ ಕಟಾವು ಮಾಡುವುದು ಮತ್ತು ಸಾಗಾಣಿಕೆ ಮಾಡುವಂತದ್ದು ಅದಕ್ಕೆ

ಏಳ್ನೂರ ಐವತ್ತು ಅದು ಯಾರಿಗೆ ಹತ್ತುವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ ಅದಕ್ಕಿಂತ ಕಡಿಮೆ ಇದ್ದವರಿಗೆ ಅದು ಎರಡ್ ಸಾವಿರದ ಐದ್ ನಾಲ್ಕುನೂರು ಬಿಡ್ತದೆ ಏನ್ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡ್ ಸಾವಿರದ ಏಳ್ನೂರು ಈಗ ಹೇಳ್ರಪ್ಪ ಈಗ ಸ್ಪಷ್ಟ ಆಗಿತ್ತಲ್ಲ ಈಗ ಯಾರು ಹೋರಾಟ ಇಲ್ಲ ಈಗ ಈಗ ಇದನ್ನ ರ್ಯಾಕ್ ಈಗ ಕೇಂದ್ರ ಸರ್ಕಾರ ಎಪ್ಪ ಫಿಕ್ಸ್ ಮಾಡಿದ್ದು ಮೂರ್ ಸಾವಿರದ ಐದನೂರ ಐವತ್ತು ಮೈನಸ್ ಎಂಟುನೂರು ಒಂಬತ್ನೂರು ಈಕ್ವಲ್ ಟು ಎಷ್ಟು ನೀವೇ ಲೆಕ್ಕ ಹಾಕ್ರಿ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಎತ್ತಾಗ ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವ ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ ಸರ್ಕಾರ ಫಿಕ್ಸ್ ಮಾಡಿದ್ ಕೊಡ್ರಿ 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 ಅಂತೀವಿ ಮಾತಾಡ್ತಾರೆ ಎಂ ಎಸ್ ಪಿ ಇದನ್ನ ಮಾಡಿದ್ ಮಾತಾಡ್ತಾರೆ ಎತ್ನಾಲ್ ಮಾತಾಡ್ತಾರೆ ಪತ್ರ ಬರ್ದಿದ್ದಾರೆ ನೋಡಿದ್ರಲ್ಲ ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ ಹೋರಾಟ ನಿಂತದಿಗೆ ಈಗಾರ ಸತ್ಯ ಅರ್ಥ ಮಾಡಿಕೊಡ್ರಿ ಈಗಾರ ಸತ್ಯ ನೀವು ಹಾಕ್ರಿ ಸರ್ ಈಗ ಸ್ಪಿರಿಟ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಆ ಫಿಕ್ಸ್ ಮಾಡೋದಂತ ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿ ಎಷ್ಟು ಹೋಗತಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಜಿ ಎಸ್ ಟಿ ಆಗಿ ಹದಿನಾರು ಸಾವಿರ ಕೋಟಿ ರೂಪಾಯಿ ನಮ್ಗ್ ತಗೊಂಡಿದ್ ಹದಿನೈದು ಪೈಸೆ ಬರೋಂಗಿಲ್ಲ ನಮ್ಗೆ ವಾಪಸ್ ನೂರು ರೂಪಾಯಿ ನಾವ್ ಏನ್ ಹಾಕಿ ಕೊಡ್ತೀವಿ ಇನ್ನು ರಾಜ್ಯದ ಪರವಾಗಿ ಪರವಾಗಿಲ್ಲ ರಾಜ್ಯದ ಇಂಟ್ರೆಸ್ಟ್ ಇಲ್ವಾ ನಮ್ಗೆ ಪ್ರವಾಹ ಕೂಡ ಕೇಂದ್ರದವರು ಪರಿಹಾರ ಸರಿಯಾಗಿಲ್ಲ ಸುಪ್ರೀಂ ಕೋರ್ಟ್ ಹೋಗಿ ಪರಿಹಾರ ತಗೊಂಡ್ ನೋಡ್ರಿ ಪರಿಹಾರ ಕೊಡ್ತಾ ಇಲ್ಲ ಇನ್ನು ಸುಪ್ರೀಂ ಹೋಗಿ ಚಿಂತನೆ ಮಾಡ್ತಾ ಕೇಂದ್ರ ಸ್ಪಂದನೆ ಮಾಡ್ತಾ ಇದ್ರ ರಾಜ್ಯ ಸರ್ಕಾರ ಎಲ್ಲಾ ಕ್ರಮಗಳನ್ನ ಏನ್ ಕೈಕೋಬೇಕು ಅಂತ ಕೈಕೋತೀವಿ ನೀವು ಮನೇನು ನೋಡಿದೀರಿ ನಮ್ಗೆ ಏನು ಬೆಳೆ ನಾಶ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಈಕ್ವಲ್ ಹಣ ಹಾಕಿ ಕೊಡುವಂಥ ಅವಶ್ಯಕತೆ ಇರಲಿಲ್ಲ ಅದು ರಾಜ್ಯ ಸರ್ಕಾರ ಇವತ್ತೊಂದು ಕೂಡಿಕೊಟ್ಟಿದೆ ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ ನಾನು ಪ್ರಶ್ನೆ ಮಾಡ್ರಿ ನೀವು ವಿಮಾನ ಪರಿಹಾರ ಬಂದಿಲ್ಲ ಸರ್ ಅವರು ಪಾಪ ನಡೀತಾ ಇದೆ ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗಲೇ ನಮ್ಮ ರೆವನ್ಯೂ ಮಿನಿಸ್ಟ್ರು ಅದಕ್ಕೆ ಚೀಫ್ ಮಿನಿಸ್ಟ್ರೆಲ್ಲಾದ್ರು ಮಾಡ್ತಾ ಇದ್ದಾರೆ ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ಬೆಳೆಯೋರು ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಕಡೆಗೆ ಹೋಗ್ತೀವಿ ಕೊಡಬೇಕಾಗ್ತದೆ ಅವರು ಎನ್ ಡಿ ಆರ್ ಎಫ್ ಫಾರ್ಮ್ಸು ಇದೆಲ್ಲನೂ ಮಾಡೋದು ಫಿಕ್ಸ್ ಮಾಡಿದಾರು ಯಾರು ಕೇಂದ್ರ ಸರ್ಕಾರ ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದು ಹೀಗಾಗಿ ಹೋಗ್ತೀವಿ ಮನವಿ ಕೊಡ್ತೀವಿ ಬಹುಶಃ ಹಬ್ಬ ನಾಳೆ ಏನು ಪ್ರಧಾನಮಂತ್ರಿ ಬೇಡ ಹಾಕ ಪ್ರಧಾನ ಮುಖ್ಯಮಂತ್ರಿ ಆದ್ಮೂ ಮಾಡ್ತಾರೆ ಹೈಕಮಾಂಡ್ ಭೇಟಿ ಬಂತು ಈಗ ಡಿ ಸಿ ಎಂ ಅವ್ರು ಹೋಗಿ ಬೇಟಿ ನಾವು ಹೋದ್ರೆ ಹೈಕಮಾಂಡ್ ಹಾಕಿ ಏನಪ್ಪ ನಮ್ಮ ಪಕ್ಷದ ಹೈಕಮಾಂಡ್ ನಾವ್ ಆಗೋದು ಏನು ಬಿಜೆಪಿ ಅವ್ರ ಅವ್ರ ಪಕ್ಷಕ್ಕೆ ಹೋದಾಗ ಬೇಟಕ್ಕಾಗಿಲ್ಲ ಅಮಿಷಾ ಅವ್ರಿಗೆ ಮೋದಿ ಅವ್ರ ಹತ್ರ ಬೇಟಾಗ್ ನೋಡ್ರಿ ಯಾರಿಗೂ ಏನ್ರಿ ಏನ್ರಿ ಅವ್ರ ಬೇಗ ನಡ್ಡ ಗಿಡ್ ಬೇಟಾಕ್ತಾರಲ್ಲ

ಚರ್ಚೆ ಚರ್ಚೆ ಕಮಂಡ್ ಆ ಏನ್ ತೀರ್ಮಾನ ಮಾಡ್ತದ ಅಂತಿಮ ನಮ್ಮಲ್ಲಿ ಎಸ್ ಸರ್ ಅದು ರೈಲ್ವೆ ಸ್ಟೇಷನ್ಗೆ ಸಿದ್ದೇಶ್ವರ ಸಿದ್ದೇಶ್ವರರ ನಾಮ ಹೆಸರು ಅದು ಸೋಶಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತಾಗ್ತಿದೆ ಸರ್ ಓಡಿ ಕೇಂದ್ರ ಸೋಶಿಯಲ್ ಮೀಡಿಯಾದಾಗಿರಲ್ಲ ಲೆಟರ್ ನೋಡಿರಿ ನೀವು ಹೌದು ಸರ್ ಅದು ಕೇಂದ್ರ ನಾವು ಇದಕ್ಕೆ ಬರಲ್ಲ ಕೇಂದ್ರ ಸರ್ಕಾರ ಶಿಲ್ ರೈಲ್ವೆ ಕೇಂದ್ರ ಸರ್ಕಾರ ಬರೋದು ಇಲ್ಲಿ ಆಮೇಲೆ ಬೀದರ್ದು ಬಡಗಾಮ್ದು ಮತ್ತೆ ಶಿವಮೊಗ್ಗ ಇದ್ರದ್ದು ನಾಲ್ಕು ಕಡೆ ಅವ್ರೇನು ಅದೇ ರೀತಿ ಏರ್ಪೋರ್ಟ್ಗೆ ಅದನ್ನು ಕೂಡ ಕೆಟ್ಟ ಸರ್ಕಾರ ಕಳಿಸಿದ್ವಿ ಬಸವಣ್ಣವರೂ ಅಂತಿಮ ಆಗಿಲ್ಲ ಸರ್ ಸರ್ಬೇಕು ಸರ್ಕಾರ ಕೇಳಿದ್ರೆ ಅಲ್ಲ ಅವರು ಬಿಜೆಪಿಯವ್ರು ಹಂಗೆ ಕೊಂಡಿದ್ದಾರೆ ಪತ್ರ ಬರೆದು ಅದಕ್ಕೆ ಆಗಿದೆ ಅಂತ ಅಂದ್ಬಿಟ್ಟ ಸರ್ ಅಲ್ಲದ ಧನ್ಯವಾದಗಳು ನವಮಾರ್ ಕ್ರಾಂತಿ ಎಲ್ಲ ಸಾಧನೆ ಚಿಕ್ಕ ಸಚಿವರಷ್ಟೇ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೂಡ ನವಂಬರು ಡಿಸೆಂಬರು ಜಾನುವರಿ ಏನೇ ಇರಲಿ ಒಂದು ದಿವಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ದರೂ ಕೂಡ ಯಾರ ಕೈಯಾಗೂ ಏನೂ ಇಲ್ಲ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಪಾಟರು ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಹೈಕಮಾಂಡ್ ಎ ಸಿ ಸಿ ಅಧ್ಯಕ್ಷರು ಹಾಗಾಗಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿಯವರು ಇವರೆಲ್ಲ ಏನು ತೀರ್ಮಾನ ಮಾಡೋದು ಇರ್ತದೆ ಇವರೆಲ್ಲಾರು ಏನು ತೀರ್ಮಾನ ಇರ್ತಾರೆ ಅದು ಅಂತಿಮ ಬಂಡೆ ಸಲೀಮ್ ಅಹಮ್ಮದ್ ಅದು ಬಂದಾಗ ಬದಲಾವಣೆ ತಾಗೋಖ ಖಚಿತ ಅವ್ರು ತಮ್ಮ ತಪ್ಪಾವರಿಗೊಂಡ್ ಹೇಳಿದ್ದಾರೆ ಸ್ವಾಭಾವಿಕವಾಗಿ ಎರಡೂರು ವರ್ಷ ಆದ್ಮೇಲೆ ನಮಗೂ ಒಂದು ಅವಕಾಶ ಸಿಗ್ತದಪ್ಪ ಅಂತ ಇರ್ತದೆ ಅವ್ರಿಗೆ ತಪ್ಪೇನಿದೆ ಸಲೀಮ್ ಅಹಮದ್ ಕೂಡ ಪಾಪ ಪಕ್ಷ ಸಲ ಗುರುತಿದ್ದಾರೆ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಯಶಂದ್ರೇಗೌಡರು ನಡಗೌಡರು ಹೇಳ್ತಾ ಇದ್ದಾರೆ ನಮ್ದು ತಿಳಿದ ತಪ್ಪೇನಿದೆ ಎಲ್ಲರಿಗೂ ಹಕ್ಕಿದೆ ನೂರ ಮೂವತ್ತಾರು ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ ಇನ್ನಷ್ಟು ಸುದ್ದಿಗಾಗಿ ನಮ್ಮ ನ್ಯೂಸ್ ಲೆವೆನ್ ಕರ್ನಾಟಕ ಚಾನೆಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ